ದಹನೀಯರಿಗೆ ನೆರವಾಗುವ ಭೂಮಿಪುತ್ರ hdkote ತಾಲೂಕಿನಾದ್ಯಂತ ಕಳೆದ ವಾರ ಸುರಿದ ಮಳೆಗೆ ಮನೆ ಕಳೆದುಕೊಂಡ ರೈತರಿಗೆ ರೈತ ಕಲ್ಯಾಣ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ನೆರವಾಗುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಚಿಕ್ಕೇರಿಯೂರು ಗ್ರಾಮ ಪಂಚಾಯಿತಿ ಚಾಮನಹಳ್ಳಿ ಹುಂಡಿ ಗ್ರಾಮದಲ್ಲಿ ನಾಲ್ಕು ಮನೆಗಳ ಕುಸಿತ ಸ್ಥಳಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಕಾಡಂಚಿನ ಹಾಗೂ ಕಪಿಲಾ ಜಲಾಶಯದ ಹಿನ್ನೀರಿನ ಗ್ರಾಮಗಳಾದ ಕಳಸೂರು, ಬೋರೇದೇವರಮುಂಟಿ ಗ್ರಾಮಗಳಲ್ಲಿ ಕುಸಿದಿರುವ ಮನೆ ಕುಟುಂಬಗಳಿಗೆ ರೈತ ಕಲ್ಯಾಣ ಸಂಘದ ಮುಖಂಡರೊಂದಿಗೆ ಭಾನುವಾರ ಭೇಟಿ ನೀಡಿ ಮನೆ ಮಾಲೀಕರ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡು ಮರುಗಿದ್ದಾರೆ. ಸ್ವತಂತ್ರ ಬಂದು ದಶಕಗಳೇ ಗತಿಸಿದರೂ ಜನ ಅಗತ್ಯ ಮೂಲ ಸೌಲಭ್ಯಗಳಿಲ್ಲದೆ ಪರಿಸ್ಥಿತಿಯೊಂದಿಗೆ ಹೋರಾಟದ ಬದುಕನ್ನ ದೂಡುತ್ತಿರುವುದು ನಮ್ಮ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಆಡಳಿತ ವರ್ಗಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಮನನೊಂದು ನುಡಿದರು. ಈ ಭಾಗದ ಜನರು ಹದಗೆಟ್ಟ ರಸ್ತೆ, ಸಾರಿಗೆ, ಕಾಡು ಪ್ರಾಣಿಗಳ ಹಾವಳಿ, ವೈದ್ಯಕೀಯ ಸೌಲಭ್ಯದಿಂದ ವಂಚಿತ ಸೇರಿದಂತೆ ಇತರೆ ಮೂಲ ಸೌಲಭ್ಯಗಳಿಂದಲೂ ವಂಚಿತರಾಗಿರುವುದು ಬೇಸರದ ಸಂಗತಿ ಎಂದು ನುಡಿದರು. ಚುನಾವಣೆಗೂ ಮುನ್ನ ಮತಕ್ಕಾಗಿ ಜನರ ಬಳಿ ಬಂದು ಅಂಗಲಾಚುವವರು ಚುನಾವಣೆಯಲ್ಲಿ ಗೆದ್ದ ನಂತರ ಹಳ್ಳಿಗಳಿಗೆ ಹಾಗೂ ಜನಸಾಮಾನ್ಯರ ಬಳಿ ಎಷ್ಟು ಸಲ ಭೇಟಿ ಮಾಡಿ ಅವರ ಆಗು ಹೋಗುಗಳನ್ನು ವಿಚಾರಿಸಿದ್ದಾರೆ ಹಾಗೂ ಅವರ ಅಗತ್ಯತೆಗಳನ್ನು ಪೂರೈಸಿದ್ದಾರೆ ಎಂದು ಪ್ರಶ್ನಿಸಿದರು. ಬೋರೇದೇವರಮುಂಟಿ ಗ್ರಾಮದ ಕ್ಯಾನ್ಸರ್ ಪೀಡಿತೆ ರತ್ನಮ್ಮ ಹಾಗೂ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಕಳಸೂರು ಗ್ರಾಮದ ದೇವಯ್ಯರವರ ಮಗ ಅನಿಲ್ಗೆ ವೈಯಕ್ತಿಕ ಧನ ಸಹಾಯ ಮಾಡಿ ಆರೋಗ್ಯಾಧಿಕಾರಿಗಳನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ಅಗತ್ಯ ವೈದ್ಯಕೀಯ ಸೇವೆಯನ್ನು ನೀಡುವಂತೆ ಮನವಿ ಮಾಡಿದರು. ತಹಶೀಲ್ದಾರ್ ಶ್ರೀನಿವಾಸ್ ರವರಿಗೆ ಮಳೆಯಿಂದ ಸೂರು ಕಳೆದುಕೊಂಡಿರುವವರಿಗೆ ತ್ವರಿತವಾಗಿ ನೆರವಾಗುವಂತೆ ದೂರವಾಣಿ ಮೂಲಕ ಕೇಳಿಕೊಂಡಾಗ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಮಾಡ್ಕೊಂಡು ಅಟ್ಲೀಸ್ಟ್
ಐವತ್ತು ಸಾವಿರ ಅರವತ್ತು ಸಾವಿರ ಎಲ್ಲ ಸಾಲ ಮಾಡ್ಬೋದು ಸರ್. ಸಂಘಗಳು ತಗೊಂಡು ಐವತ್ತು ಸಾವಿರ ರೂಪಾಯಿ ಏನು ಮಾಡೋಕ್ಕದ್ದು ಹೇಳಿ? ಒಂದು ಒಂದು ಟ್ಯಾಕ್ಟ್ರ್ ಡೆಸ್ಟ್ ಪುಡಿ ಆರು ಟ್ಯಾ ಆರು ಸಾವಿರ ಏಳು ಸಾವಿರ ಆರು ಸಾವಿರ ಏಳು ಸಾವಿರ ಡೆಸ್ಟ್ ಪುಡಿ.
ಜಾಸ್ತಿ
ಇಟ್ಗ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಒಂದು ಇಟ್ಗ. ಐವತ್ತು ಸಾವಿರ ತಗೊಂಡ್ರೆ ತಾನೇ ಒಂದು ಹೊಸ ಮಾಡೋಕ್ಕಾಗಲ್ಲ. ಟಾಯ್ಲೆಟ್ನೇ ಕೊಡೋದು ಇಪ್ಪತ್ತು ಸಾವಿರ ರೂಪಾಯಿಗೆ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಖರ್ಚು ಬೀಳುತ್ತೆ ಒಂದು ಟಾಯ್ಲೆಟ್ ಮಾಡ್ಬೇಕು ಅಂದ್ರೆ. ನಾವು ಒಂದು ಸ್ನಾನ ಮನೆ ಮಾಡ್ಬೇಕು ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಖರ್ಚು ಬೀಳುತ್ತಾ.
ನೀವೇ ಕೆಲಸ ಮಾಡ್ಕೊಂಡ್ರು ಅಷ್ಟು
ಅಷ್ಟು ಖರ್ಚು ಬೀಳುತ್ತಾ. ಹೆಂಗೆ ಮಾಡಿದ್ರೆ
ಸಿಮೆಂಟ್ ಇಟ್ಕೊಳೋದು ಹೇಳಿದವ್ರು ಐವತ್ತು
ಹ್ಞೂ ನಲ್ವತ್ತೈದು ರೂಪಾಯಿ ಒಂದು ಇಟ್ಗ. ಒಂದು ಟ್ಯಾಕ್ಟ್ರ್ ಡೆಸ್ಟ್ ಪುಡಿ ತಗೋಬತ್ತೀನಿ ಅಂತಂದ್ರೆ ಆರು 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 ಸಾವಿರ ರೂಪಾಯಿ.
ಪರಿಹಾರ ತಗೊಂಡಿದ್ದೀರಿ ನಿಮ್ಮ ಮೊದಲೇ?
ಏನು ಒಂದು ರೂಪಾಯಿ ಇಲ್ಲ.
ಯಾಕಂದ್ರೆ ಸರ್, ಪರಿಹಾರ ತಗೊಂಡ್ರೆ ಒಂದು ಐವತ್ತು ಸಾವಿರನ ಒಂದು ಎಪ್ಪತ್ತು ಸಾವಿರನ ಒಂದು ಲಕ್ಷ ಪರಿಹಾರ ತಗೊಂಡ್ರೆ ಮನೆಗೆ ನಾವು ರೇಷನ್ ಕಾರ್ಡ್ ಆ್ಯಡ್ ಮಾಡಿದಾಗ ತಗೊಳಲ್ಲ.
ಮನೆ ಆಗದೆ ಅಂತ ಬಂದ್ಬಿಡ್ತದೆ.
ತಗೊಂಡಿಲ್ಲ ತಗೊಂಡಿಲ್ಲ ನಾನು. ಇಲ್ಲ, ಅಲ್ಲಿ ನಂಬರ್ ತಗೊಳ್ಳಿ. ನಮ್ಮ ಇವ್ರು ಕೊಟ್ರಲ್ಲ ನಂಬರ್.
ದಾಖಲಾತಿ ಎಲ್ಲ ಕೊಟ್ರೆ ಹಾಗೇನೇನು ಗಲಾಟೆ ಆಯ್ತಲ್ಲ, ಗಲಾಟೆ ಆದ ತಕ್ಷಣ
ಏನು ಕೊಟ್ಟಿಲ್ಲ. ನಮ್ಮ ಮೇಡಮ್ ಅವರು ಕೊಟ್ಟರಲ್ಲ ನಂಬರ್ ತಗೊಳ್ಳಿ. ಮಂಜುಳ ಹಣ ಸಮಯ ಹೆಸರಿಗೆ ಮನೆ ಮನೆ ಆಗೋದಲ್ಲ ಅಂತ ಪಂಚಾಯತ್.